Happy birthday.
ಒಂಜಿ
ಗೆಜ್ಜೆಗಿರಿಕ್ ಬತ್ತು ಮುಟ್ಟಿಯ ಗಂಟೆ ಐತೆ ಪತ್ ಪತ್ತೊಂಜಿ ಮುಕ್ಕಲ. ನಮಸ್ತೆ ಮಾತೆರೆಗ್ಲ, ಗುಡ್ ಮಾರ್ನಿಂಗ್. ಇನಿ ಕಾಂಡೆ ಐನರೆಗ್ ಲಕ್ಕದೆ. ಐನೂರೇ ಏನೇ ಇನಿ ಕಾಂಡೆ ಐನರ ಆಜಿ ಗಂಟೆ ಲಕ್ಕದೆ. ಐನರೆ ಪಂಡ ಐನರೆಗೆ ಎಚ್ಚರ ಆತಿಲ್ಲ, ಲಕ್ಕಿನಿ ಮಾತ್ರ ಆಜಿ ಗಂಟೆಗೆ. ಅಂಚ ಲಕ್ಕದು ಚಾ ಪೂರ ಮಲ್ತೀನಿ, ಬೊಕ ದೋಸೆ ಮಲ್ತೀನಿ. ದೋಸೆ ತುಲೆ ಉರ್ದು ದೋಸೆ ಬೊಕ ಚಟ್ನಿ.
ಏ ಬಾರೆ.
ಅಂಚ ಮಾತೆರ್ಲತ್ತೆ ಫ್ರೆಶ್ ಆತಿರ್ ಪಿದಾಡ್ರೆ. ಮೀ ಮೀತ್ ಮಾತ್ರ ರೆಡಿ ಆತಿರ್. ದುವಿತಲೆ ಹನ್ಸಿಕಾ ತುಲೆ, ಹನ್ಸಿಕನ ಬರ್ಡೇ. ಮಾತೆರ್ಲ ಹನ್ಸಿಕನ ಬರ್ಡೇ ವಿಶ್ ಮಲ್ಪ್ಲೆ. ಹಾಯ್ ಬಾಯ್, ಹಾಯ್ ಹೇಳು, ಹಾಯ್ ಹೇಳು.
ಹಾಯ್.
ಹ್ಮ್ ಅಂಚ ತಿಂಡಿ ತಿನ್ಪಿನ್ ನನ್ನ ಪಿದಾಡ್ರಂಡು. ಲೇಟ್ ಲೇಟ್ ಆತುಜಿ, ಏಳರೆ ಗಂಟೆ ಇವಿ.
ದೋಸೆ ಹೊಟ್ಟೆಲಿ ಏನಿಲ್ಲ, ದೋಸೆ ತಿನ್ನೋದು.
ಅಂಚ ಐತೆ ತಿಂಡಿ ತಿನ್ನೋದಿಲ್ಲ.
ನೀನ್ ಬರೀ ಹಾಲು ಕುಡಿದ್ರೆ ದೋಸೆ ತಿನ್ಬೇಕು, ದೋಸೆ ತಿನ್ಬೇಕು,
ಮುಖ ತಿನ್ನು, ಮುಖ ತಿನ್ನು. ಆಡ.
ಕುಡಿಬೇಕು ಹಾಲು.
ಹನ್ಸಿಕನ ರಡ್ಡನೇ ವರ್ಷದ ಬರ್ತಡೇ. ಅಂಚ ಯಾನ್ ದುಮ್ನಾನಿ ಕೇಕ್ ಕನದಿತ್ತೆ. ಅಂಚ ರಾತ್ರೆಡ್ ಪದ್ರಡ್ ಗಂಟೆ ಕಟ್ ಮಲ್ಪುನು ಪಂದಿತ್ತುಂಡು. ಬೊಕ ಜೋಕುಲು ಜೆತ್ತಿನಗುಲು ಕೂಡ ಲಕ್ಕುಜೆರತ ಪಂದ್ ಕಾಂಡೆ ಎಂಕುಲು ಮಾತ ರೆಡಿ ಆಯ. ರೆಡಿ ಆದ್ ಕೇಕ್ ಕಟ್ ಮಲ್ತಿನಿ. ಎಂಕುಲು ದೂರ ಪೋರೆ ರೆಡಿ ಆಯಿನಿ ಪಂಡ ಇನಿ ಹನ್ಸಿಕನ ಬರ್ತಡೇ ಲೆಕ್ಕಡ್ ಒಂಜಿ ಒವ್ವನ ಕ್ಷೇತ್ರಗ್ ಪೋಯಿ ಪಂದ್ ಎನ್ನೊಂದಿತ್ತ. ಅಂಚ ಗೆಜ್ಜೆಗಿರಿಕ್ ಎಂಕುಲು ಪೋಯಿ ಪಂದ್ ಸಡನ್ಲಿ ಎನ್ನದು ರೆಡಿ ಆಯಿನಿ. ಅಂಚ ಎನ್ನದು ಪೋಂಡಲ ಎಂಕ್ಲೆಗ್ ಪೋರೆ ಆತಂದ ದಾನೆ. ಅಂಚ ಇನಿ ಸಡನ್ಲಿ ಗೆಜ್ಜೆಗಿರಿಕ್ ಪೋಯಿ ಪಂದ್ ಎನ್ನದು ಇನಿ ಪಿದಾಡ್ದ. ಐರ್ದುಂಬು ಕೇಕ್ ಕಟಿಂಗ್ ಮಲ್ತುದು ಬೊಕ ಪೋಯಿ ಪಂದ್ ಎನ್ನಿಯ. ಅಂಚ ಇತ್ತೆ ಬಾಲೆಗ್ ಹಿಂದೂ ಸಂಸ್ಕೃತಿದ ಲೆಕ್ಕೊಡೆ ದೀಪ ಪೊತ್ತದ್ ಆರತಿ ಮಲ್ತ. Happy birthday to you. Happy birthday to you. Happy birthday, Hansika. Happy birthday to you. May God bless you. May God bless you. May God bless you, Hansika. Happy birthday to you.
ಕೇಕ್ ಬಾರಿ ಉಂಟು. ಈಗ ಕೇಕ್ ಬಾರಿ ಉಂಟು.
ಇಬ್ಬರು ಬರುಂದ ಬೇರೆ ಬಂದ.
ಅಂದೆ.
ಹ್ಮ್ ಕ್ರೀಮ್ ಬಾಲ್ ಕ್ರೀಮ್ ಬಾಲ್ ಉಂಟು.
ಹನ್ಸಿಕಾಗ್ ಬರ್ತಡೇಗ್ ಯಾನೊಂಜಿ ಡ್ರೆಸ್ ಲ ಬೊಕ ರಡ್ಡ್ ಕಾಜಿ ಪಸೈದಿತ್ತೆ. ಅಂಚ ಬೊಕ ಅಮ್ಮಲ ಒಂಜಿ ಡ್ರೆಸ್ ಕಂದಿತ್ತೆರ್ ಬಾಲೆಗ್. ಅಂಚ ಯಾನ್ ಎನ್ನುದಿತ್ತೆ ದಾದನ್ನಗ ಹನ್ಸಿಕಾಗ್ ಬರ್ತಡೇದ ಡ್ರೆಸ್ ಕೊರ್ನಿ ಬೊಕ್ಕ ಅಲೆಗ್ ಅವು ಡ್ರೆಸ್ ಪಾಡೊಡು ಪಂದ್ ಯಾನ್ ಎನ್ನುದಿತ್ತೆ. ದಾಯೆ ಪಂಡ ಅವೊಂಜಿ ನಮ ಕೊರ್ನ ಡ್ರೆಸ್ ಜೋಕ್ಲೆಗ್ ಎಂಚ ತೋಜುಂಡು ಪಂದ್ ಒಂಜಿ ಆಸೆ. ಅಂಚ ಹನ್ಸಿಕ ಏನ ಮಲ್ತೊಲ್ ತೂಲೆ ಇತ್ತೆ ಯಾನ್ ಅಲೆಗ್ ಎನ್ನ ಡ್ರೆಸ್ ಎಂಚ ಉಂಡು ಪಂದ್ ಅಲೆಗ್ ತೋಜ್ಪಾಯೆ. ಹನ್ಸಿಕಾಗ್ ಯಾನ್ ಓ ಡ್ರೆಸ್ ಕಂದೆ ತೂಲೆ.
ಆಯ್ತಾ? ಹಾ, ಇವಳೆಂತ ಇವಳ ಡ್ಯಾನ್ಸ್ ಇದು ಮಾಡಿದ್ದು ರೆಕಾರ್ಡ್ ಇವಳ ಡ್ಯಾನ್ಸ್.
ಹನ್ಸಿಕಾಗ್ ಯಾನ್ ಕನದಿನ ಡ್ರೆಸ್ ಅಲೆಗ್ ಇಷ್ಟನೇ ಆಯ್ಜಿ. ಅಲ್ ಪಾಡ್ರೆ ಕೇಂದಿನ ಇಜ್ಜಿ. ಆಂಡಲ ಯಾನ್ ಬೊಡ್ಚಿ ಯಾನ್ ಎಂಚ ಆಂಡಲ ಪಾಡ್ಪೋಡ್ ಪಂದೇ ಪಾಡಿಯೆ. ಬಟ್ ಅಲೆಗ್ ಎನ್ನ ಅಂಗಿ ಇಷ್ಟ ಆತುಜಿ. ಅಲೆಗ್ ಅಲ್ನ ದೊಡ್ಡ ಕಂದಿನನೆ ಅಂಗಿ ಇಷ್ಟ ಆಂಡ್. ಅವ್ವೇ ಅಂಗಿ ಪಾಡುವೆಂದ್ ಆಟ ಮಲ್ತೊಲು. ಬೊಕ ಯಾನ್ ಈ ಪಾಡಿ ಎಂಚಲ ಒಂಚೂರು ಪಾಡ್ ತೂಕಂದ್ ಪಾಡಿನಿ. ಆಲು ಒಂಥರ ಎನ್ಲಕ್ಕನೆ ಯಾನ್ಲ ಅಂಚನೆ ಕಿನ್ನಿಡ್ ಅಮ್ಮ ಪನ ಬಾಲೆನ್ ತೂದು ಎಂಕ್ ಪನೊಂದಿತ್ತೆರ್ ಈಲ ಇಂಚನೆ ಇತ್ತಿನಿಂದ್. ಎಂಕುಲ ಒವು ಡ್ರೆಸ್ ಎಂಕ್ ಕಂಫರ್ಟ್ ಆಪುಜಿ ಆ ಡ್ರೆಸ್ ಯಾನ್ ಪಾಡುನ ಇಜ್ಜಿ. ಅಂಚ ತೂವರೆ ಪೋಂಡ ಎನ್ನ ಮಗಲ್ ಏತೋ ಆವಲಿ ಎಂಕ್ ಒಂಜಿ ಡ್ರೆಸ್ ಆಪುಜಿ ಪಂದಾಂಡ ಅವು ಪಾಡುನ ಇಜ್ಜಿ. ಬೊಕ ಎಂಕ್ ಬೇತೆನೆ ಆವೊಡು ಅಂಚನೆ ಮೂಲು ಹನ್ಸಿಕ ಮಲ್ಪುನಗ ಅಂಚನೆ ಎನ್ನೊಂದಿತ್ತಿನ ಅಮ್ಮ ಅವ್ವೇ ಪನೊಂದಿತ್ತೆರ್ ಎಂಕ್. ಸೀರೆ ಪೋಂಡಿತ್ತೆ ಚೂಡಿದಾರ ಎಂತು ರೆಡಿ ಆಯ್ನಿ. ಸೀರೆ ಕಂತ ಒಂದಿತ್ತುಂಡು ಅಂಚ ರಶ್ ಇಡು ಚೂಡಿದಾರ ಪಾಡ್ದು ರೆಡಿ ಆಯ್ನಿ. ದಾಯೆ ಪಂಡ ಲಾಂಗ್ ಪೋಪಿನ ಐಕೋಸ್ಕರ ಸೀರೆಡ್ ಸೆಕೆ ಸೆಕೆ ಆದ್ ಬೊಕ ಅವು ಸುರಾಪುಂಡು ಏನಾಂಡಲ ಐಕೋಸ್ಕರ ರೆಡಿ ಆಯ್ನಿ. ಮಾತೆರ್ಲ ರೆಡಿ ಆಯ್ರು. ಒಂಜಿ ಗಂಟೆ ಲೇಟ್ ಆಂಡ್. ಎರಡು ಗಂಟೆ ಬನ್ನಿ ஒரு ಗಂಟೆ ಟ್ಯಾಂಕ್ ಕುಲ್ಜಿಡಿತ ಗಾಡಿ ಸ್ಟಾರ್ಟ್ ಆಪುಂಡು. ಎಂತ ರಪ್ಪ ಗಾಡಿ ಹಿಡ್ಕೊಲ್ವೆ. ಮೇರ್ ಪಂದಿತ್ತೆರ್ ಎಡ್ಮ ಗಂಟೆಗ್ ಮಾತೆರ್ಲ ಪಿದಾಡ್ದ್ ಆವೊಡು ಪಂದ್. ಅಂಚ ಕಾಂಡೆ ಕೇಕ್ ಕಟ್ಟಿಂಗ್ ಮಾತ ಮಲ್ಪರೆ ಇತ್ತಿನ ಅಂಚ ಅದು ಲೇಟ್ ಆಯಿನಿ ಒಂಜಿ ಗಂಟೆ. ಒರ್ಂಬ ಗಂಟೆಗ್ ಪಿದಾಡಿಯ ನನ ಗೆಜ್ಜೆಗಿರಿಗ್ ಪೋದು ಮುಟ್ನಾಗ ಏತ್ ಪೊರ್ತಾಪುಂಡು ಗೊತ್ತುಜ್ಜಿ. ಕೆಲವೊಂಜಿ ರೋಡ್ಲ ಸರಿ ಇತ್ತುಜಿ. ಕಲ್ಲಡ್ಕದಲ್ಪ ಮಾತ ಫ್ಲೈ ಓವರ್ ಆವೊಂದುಂಡು. ಅಂಚಾದ್ ಐತೊಂತೆ ಬೇಲೆಡ್ ಉಂಡು. ಅಂಚಾದ್ ಅಲ್ಪ ಒಂತೆ ಪೋನಗ ಒಂತೆ ಸ್ಲೋನೆ ಪೋಡಾಪುಂಡು. ಮಾರ್ಗ ಮಾತ ಗರ್ತ್ ಗರ್ತ್ ದೀತೆರ್. ಅಂಚ ಇನಿ ಎಂಕುಲು ಮಾತೆರ್ಲ ಒಟ್ಟು ಪಂಡ ಪಲಯೆ ಐನ ಬೊಡೆದಿ ಬಾಲೆ ಎಂಕುಲು ಮಾತ ಅಮ್ಮನೊಟ್ಟುಗು ಒಟ್ಟಿಗೆ ಫಸ್ಟ್ ಟೈಮ್ ಪೋಪಿನಿಂದ್ ಪನೊಲಿ. ಕೆಲವೊರ ನಮ್ಮ ಜೀವನಡ್ ಎಂಚ ಉಪ್ಪುಂಡು ಎಂಚ ಆಪುಂಡು ಏನ ಆಪುಂಡು ಪಂದ್ ನಮ್ಮ ಕೈಟ್ ಉಪ್ಪುಜಿ, ಮಾತ ದೇವೆರ್ನ ಅಂದ್ ಪನೊಲಿ. ಅಂಚೆನೆ ಗೆಜ್ಜೆಗಿರಿಕ್ ಪೋಪಿನಲ ಒಂಜಿ ಎಂಕುಲು ಎನ್ನಂದಿನನೆ ದೇವೆರ್ ನಮನ್ ಆ ಜಾಗಗ್ ಲೆತೊಂದು ಪೋಯಿನಾತ್ ಏನಂದ್ ಗೊತ್ತುಜ್ಜಿ. ಅಂಚ ಎಂಕುಲು ಗೆಜ್ಜೆಗಿರಿತ ಪ್ಲಾನ್ ಡ್ ಇತ್ತುಜ. ಅಂಚ ಇನಿ ಎಂಚಲ ಒಂಜಿ ಗೆಜ್ಜೆಗಿರಿಕ್ ಪೋಯ, ಎನ್ನೊಂಜಿ ಆಸೆ ಇತ್ತುಂಡು ಗೆಜ್ಜೆಗಿರಿಕ್ ಪೋಡು ಪಂದ್. ಅಂಚ ಗೆಜ್ಜೆಗಿರಿಕ್ ಇನಿ ಪೋಯಿ ಎಲ್ಲೆ ಪೋಯಿ ಇಂಚ ಪೋಯಿ ಅಂಚ ಪೋಯಿ ಇಂದ್ ಎನ್ನದ್ ಪೋಯಿನೆ ಇಜ್ಜಿ. ಅಂಚ ಇನಿ ಬಾಲೆದ ಬರ್ತಡೇದ ಲೆಕ್ಕೊಡು ಗೆಜ್ಜೆಗಿರಿಕ್ ಪೋಪಿಲಕ ಆಂಡ್ ಎಂಕಲೆಗ್ ಮಾತೆರೆಗ್ಲ. ಗೆಜ್ಜೆಗಿರಿಕ್ ಪೋಪಿನ ಪಂದಾಂಡ ಪುತ್ತೂರು ಕಡತದ ನನಲ ಪೋರೆ ಉಂಡು. ಇತ್ತೆ ಎಂಕುಲು ಬತ್ತಿನಿ ಜಸ್ಟ್ ಕಲ್ಲಡ್ಕಗ್. ಮೂಲು ತೂಲೆ ಮಿತ್ತುಡ್ ಫ್ಲೈ ಓವರ್ ಮಾತ. ಎಂಕುಲು ಆನಿ ಮದ್ಮೆದಪಗ ಪುತ್ತೂರು ಬತ್ತಿತ್ತ, ಅದಗ ಫ್ಲೈ ಓವರ್ ದ ಬೇಲೆ ಜಸ್ಟ್ ಸ್ಟಾರ್ಟ್ ಮಲ್ದಿನಾತೆ. ಇತ್ತೆ ಮಸ್ತ್ ಕೆಲಸ ಆತುಂಡು ಮೂಲು. ನಮ ಕಲ್ಲಡ್ಕ ಪನ್ನಿ ಬೊಕ್ಕ ಕಲ್ಲಡ್ಕದ ಕೇಟಿ ಪರ್ಜೆಡ ಎಂಚ ಅಂಚ ಲಕ್ಷ್ಮೀ ನಿವಾಸದ ಕಲ್ಲಡ್ಕದ ಕೇಟಿ ದಲ್ಪ ಸ್ಟಾಪ್ ಗ್ ಜತ್ತ.
ಕೇಟಿ ಬತ್ತ ಕೇಟಿ.
ಅಂಚನೆ ಎಂಕುಲು ಮೂಲು ಕೇಟಿ ಪರ್ರೆಗ್ ಇಂದ ಹೋಟೆಲ್
ಫೋರ್ ಹಂಡ್ರೆಡ್ ಕೊರ.
ಮೊಬೈಲ್ ಕ್ಲಿಯರ್.
ಬತ್ತ. ಮೂಲು ಟೀ ಪರ್ರೆಗ್ ಕಲ್ಲಡ್ಕ ಸ್ಪೆಷಲ್ ಟೀ ಪರ್ರೆ ಬೈದ.
ಎಲ್ಲಿ ಮಲಗು.
ಕಲ್ಲಡ್ಕ ಕೇಟಿ ಬೊಕ ಕೇಟಿ ಇದ ಮುಟ ಪರ್ತುಜೆ, ಫಸ್ಟ್ ಟೈಮ್ ಟ್ರೈ ಮಲ್ಪುಗ ಅಂದ್ ಕೇಟಿ ಎಂಚ. ಓ.
ಸೈಡ್.
ಕಲ್ಲಡ್ಕ ಟೀ ಪಂದೇ ಪುದರಾತಿನ ಕೇಟಿ ಉಂದೊಂಜಿ ಭಯಂಕರ ಸ್ಪೆಷಲ್. ದಾದನಗ ತಿರ್ತುಡು ಪೇರ್ ಮಿತ್ತುಡು ಚಾತ ಕನ ತಲ್ಕ ಏನನ ಉಪ್ಪುಂಡು ಮಿಕ್ಸ್ ಆದ್ ಮಲ್ಪುನಗ ಉಂದೊಂಜಿ ಟೀ ಆಪುಂಡು. ಅಂತೂ ಎಂಕಂತೂ ನೆತ್ತ ಕೇಟಿ ಮಸ್ತ್ ಇಷ್ಟ ಎಂಕ್. ಯಾನ್ ಫಸ್ಟ್ ಟೈಮ್ ಉಂದು ಟ್ರೈ ಮಲ್ತಿನಿ. ಎಂಚ ಮಲ್ಪೆರಂದ್ ಗೊತ್ತುಜ್ಜಿ, ಬಟ್ ನಮಕ್ ಇಲ್ಲಡ್ಲ ಮಲ್ಪರೆ ಆಪುಂಡು ಪನ್ಪೆರ್. ಒರ ಟ್ರೈ ಮಲ್ಪೊಡು ಇಲ್ಲಡ್ ಇಂಚ ಆಪುಂಡು. ಬಟ್ ಕಲ್ಲಡ್ಕದ ಕೇಟಿ ಅಂತೂ ಟೇಸ್ಟ್ ಬೇತಿನಿ. ಅಂಚ ಕಲ್ಲಡ್ಕ ಬತ್ತಂಡ ನಿಕುಲ ಟ್ರೈ ಮಲ್ಪುಲೆ. ಎಂಕುಲಿತ್ತೆ ಗೆಜ್ಜೆಗಿರಿ ನಂದನ ಬಿತ್ತಲಗ್ ಬರ್ಪಿನಂಚಿನ ಮಾರ್ಗದ ಉಲಯಿ ಬೈದ. ಅಂತೂ ಕೇನೊಂದು ಕೇನೊಂದು ಬತ್ತೀನಿ. ದಾಯೆ ಪಂಡ ಮೂಲು ಬೋರ್ಡುಲ ಪಾಡ್ದೆರ್, ನನೊಂಜಿ ಐನ್ ಕಿಲೋಮೀಟರ್ ನನೊಂಜಿ ರಡ್ಡ್ ಕಿಲೋಮೀಟರ್ ಅಂದ್ ಅಲ್ಪ ಅಲ್ಪ ಬೋರ್ಡ್ ಪಾಡ್ದೆರ್. ಅಂತೂ ಆತದಲ ಬಂಗ ಬೂರುಜಿ. ಆಂಡಲ ಕೆಲವೊಂಜಿ ಉಲಯಿಡ್ ರಡ್ಡ್ ರಡ್ಡ್ ಮಾರ್ಗ ಲೆಫ್ಟ್ ರೈಟ್ ಪಂದ್ ಉಪ್ಪುಂಡು. ಅಂಚ ಎಂಕುಲು ಕೇನೊಂದು ಪೋಯ. ಅಂಚ ಎಂಕುಲು ಇತ್ತೆ ಗೆಜ್ಜೆಗಿರಿ ನಂದನ ಬಿತ್ತಿಲ್ ಕೈತಲ ಆವೊಂದು ಬತ್ತ. ಅಂತೂ ಈ ಒಂಜಿ ಮಾರ್ಗಡ್ ಬರ್ಪಿನ ಒಂಜಿ ಎಕ್ಸ್ಪೀರಿಯನ್ಸ್ ಒಂಜಿ ಬೇತೆನೆ. ಒಂಜಿ ಎಂಕ್ ಎನ್ನ ಮನಸ್ಸುಗು ದಾದನ್ನಗ ಒಂಜಿ ಏನನ ಒಂಜಿ ಅಪ್ಪೆ ಇಲ್ಲಗ್ ಪೋಪಿನಂಚಿನ ಫೀಲ್ ಎಂಕ್ ಬತ್ತುಂಡು. ಅಂತೂ ಗೆಜ್ಜೆಗಿರಿತ ನಮ್ಮ ದೇಯಿ ಬೈದೆದಿ ಪಂಡ ಆರ್ ಅಪ್ಪೆ ಅಂಚನೆ ನಮಕ್ ಅರ್ನ ಒಂಜಿ ಕ್ಷೇತ್ರ ಪೋಡು ಪಂದಾಂಡ ಐಕ್ ಯೋಗ ಭಾಗ್ಯ ಮಾತಲ ಕೂಡ್ದು ಬರೊಡು.
ಏನು ಈರ್ಲಿಚ್ಚರ ಹಾ ಉಂದೆ ಅಂಡೆ ಗೆಜ್ಜೆಗಿರಿಕ್ ಬತ್ತು ಮುಟ್ಟಿಯ ಗಂಟೆ ಐತೆ ಪತ್ ಪತ್ತೊಂಜಿ ಮುಕ್ಕಲ.
ಆಂಡ್ ಕಾಯಿ ಪಿರವಡನ್ನ ಉಂದು ಒಂಜಿ ಅಗರಬತ್ತಿ ಬೇಕು.
ಹ್ಮ್ ಸರ್ವ ಸೇವೆ ಒಂಜಿ ಮಲ್ಪ.
ಮಲ್ಪಡು ಅಣ್ಣ, ಒಂಜಿ ಅಗರಬತ್ತಿ ಜೋಕ್ಲೆ ನೀರು.
ಒಂಜಿ ಪೊರ್ತುಡು ಮುಲಿತ ಇಲ್ಲ ಆದಿತ್ತಿನ ಈ ಒಂಜಿ ಇಲ್ಲ್ ಇನಿಕಾನಗ ಧರ್ಮ ಸತ್ಯ ಧರ್ಮ ಚಾವಡಿ ಆದ್ ಆಂಡ್.
ಅಂದೆ.
ಉಂದು ಮಾತ ದೇಯಿ ಬೈದೆದಿ ಅಪ್ಪೆನ ಕಲೆ ಅಂದ್ ಪನೊಲಿ. ಅಂಚನೆ ಎಂಕುಲು ಕಾರ್ ದೆಕ್ಕುನವುಲು ತಿಮರೆದ ಗಿಡಟ್ ಪೂ ಆತುಂಡು. ಯಾನ್ ಎಂತ ಸುರುತು ಇನಿ ತಿಮರೆದ ಗಿಡಟ್ ಪೂ ಆಪಿನ. ಅಂಚನೆ ಅಲ್ಪ ಅಲ್ಪ ಮಾತ ಮರಕುಲೆಡ್ಲ ಮರ್ದುದನೆ ಮರಕುಲು ಉಪ್ಪುನು. ಮೂಲು ಮರ್ದ್ ಕೊರ್ಪೆರ್. ದೇಯಿ ಬೈದೆದಿನ ಎಣ್ಣೆ ತರೆಕ್ ಪಾಡುನ ಅಂಚನೆ ಬೇನೆದ. ಅಂಚನೆ ಎಂಕುಲು ಪೊಗ್ಗುನವುಲು ಜುಮಾದಿನ ಸ್ಥಾನ ಉಂಡು. ಜುಮಾದಿನ ಸ್ಥಾನ ನಮಕ್ ಮೂಲು ಬಾರಿ ವಿಶೇಷವಾಯಿನ ಜುಮಾದಿಂದ್ ಪನೊಲಿ. ಸುರೂಕು ಮೂಲು ಜುಮಾದಿನ ಒಂಜಿ ಕಲ್ಲು ಉದ್ಭವ ಆತಿನಿ. ಅಂಚ ಮೂಲು ಜುಮಾದಿನ ಮೂಲ ಸ್ಥಾನ ದೇಯಿ ಬೈದೆದಿನಗಲ್ನ ದೈವ ದೇವೆರ್ಲ ಉಂದುವೇ. ಅಂಚನೆ ಈ ಒಂಜಿ ಮುಲಿತ ಇಲ್ಲ್ ಇನಿಕಾನಗ ಸತ್ಯಧರ್ಮ ಚಾವಡಿ ಆವೊಡು ಪಂದಾಂಡಲ ಈ ಒಂಜಿ ದೇಯಿ ಬೈದಿ ಅಪ್ಪೆನ ಕಲೆ ಕಾರ್ಣಿಕ ಇಂದೆ ಪನೊಲಿ. ಅಂಚನೆ ಈ ಮೇಟ್ ಕುಪ್ಪೆ ಪಂಜುರ್ಲಿನ ಗುಡಿಲ ಉಂಡು.
ಎಂಕಲೆಗ್ ಪದ್ರಾಡರೆ ಗಂಟೆದ ಪೂಜೆ ತಿಕ್ಕುಂಡು. ದೇಯಿ ಅಪ್ಪೆನ ಪದ್ರಾಡರೆ ಗಂಟೆಗ್ ಪೂಜೆ ಪೊರ್ಲುಡೆ ತಿಕ್ಕುಂಡು. ಅಂಚನೆ ನಮ್ಮ ಜುಮಾದಿನ ಸ್ಥಾನಗ್ ಒಂಜಿ ಸಾವಿರದ ಐನೂದು ಚಿಲ್ಲರೆ ಇತಿಹಾಸ ಉಪ್ಪುನಂಚಿನ ಮೂಲ ಸ್ಥಾನ. ಅಂಚನೆ ಉಂದು ಒಂಜಿ ಸತ್ಯಧರ್ಮ ಚಾವಡಿ ದಾದ ಉಂಡು. ದುಂಬುಗಾನಗ ಇರ್ನೂದು ಜನ ಇತ್ತಿನ ಇಲ್ಲ್ ಮುಲಿತ ಇಲ್ಲ್ ಆದಿತ್ತುಂಡು. ಅಂಚ ನಿಕ್ಕಲ ಐನೂದು ವರ್ಷ ಚಿಲ್ಲರೆ ಇತಿಹಾಸ ಉಂಡಿಂದ್ ಪಂಡೆರ್. ಅಂಚ ಉಂದು ಮಾತ ಆರೆ ಪನ್ಯೆನ್ ಯಾನ್ ನಿಗಲ್ನೊಟ್ಟುಗು ಪನ್ನಿ ಒಟ್ರಾಸಿ ಪನ್ಪಿನ ಎಂಕ್ ಬುದ್ಧಿ ಇಜ್ಜಿ. ಅಂಚ ಮೂಲು ಬತ್ತಿನಗಲೆಗ್ ಅನ್ನ ಪ್ರಸಾದ ಕೊರ್ದೆ ಪಿರ ಕಡಪುಡ್ನು. ಉಂದು ದೈಬೇದಿದ ಅಪ್ಪೆನ ಸಮಾಧಿ ಮಲ್ದಿನ ಜಾಗ. ಅಂಚ ಎಂಕುಲ್ಲ ಮೂಲು ಕೈ ಮುಗಿದ್ ಅಂಚನೆ ಎಂಕುಲು ಮೂಲು ಯಾನ್ ಎನ್ನ ಕಾರ್ ಒಂಜಿ ಬೇನೆಗ್ ಎಣ್ಣೆ ಕನತೆ, ಅಂಚನೆ ತರೆಕ್ ಒಂಜಿ ಎಣ್ಣೆ ಕನ ಕನತೆ. ದೇವೇದಿನ ಅಪ್ಪೆನ ಆಶೀರ್ವಾದದೊಟ್ಟುಗು ಎಂಕುಲು ಬೊಕ ಮೂಲು ಪಿದಡಿಯ ಈ ಜಾಗಡ್ದ್. ಈ ಜಾಗ ಬರೊಡು ಪಂದಾಂಡಲ ಪುಣ್ಯ ಬೋಡು ಪನ್ಪೆರ್.
ಗೆಜ್ಜೆಗಿರಿಟ್
ಆರು ಕೊರಿಯರ್ ಎಣ್ಣೆ ಎಣ್ಣೆ ಕೊರ್ನ.
ದೈವ ಪೂಜೆ ಎಲ್ಲ ತಿಕ್ಕೊಂಡು ಅಂಚ ಇತ್ತೆ ವನಸ್ ಮಲ್ತದಿತ್ತೆ ಪಿದಡಿಯ ಮುಲ್ತುರ್ದು.
ಹಾ ಹಾ ಹಾ
ನನ ಕುತ್ತಾರ್ ಪದವು ಪೋರಂಡು ಅಂಚ ಅಡೆ ಪೋವೊಂದುಲ್ಲ ಗಾಡಿಡ್.
ಹಾ. ಮಿತ್ತು ಗಾಡಿ ಗಾಡಿ ಹೋಗುದು.
ಕೈ ಮುಗ್ಗಿಗ ಪಿದಯಿಡ್. ಹಾ, ಇಡೆಗಿಂದೆ ಬತ್ತಿನ
ಹಾ ಹಾ ಒಂದು ಸುತ್ತು ಬರ್ಕ.
ಅಂಚತ್ತಿದ್ವಿ ಕಾಪುಲೆ ಇಂದು ಕೈ ಮುಗಿಯೋಡು.
ಗೆಜ್ಜೆಗಿರಿಡ್ದ್ ದುಂಬರ್ನಗ ಗರಡಿದ ರೋಡ್ ತಿಕ್ಕುಂಡು. ಅಂಚ ಮೂಲು ಗೆಜ್ಜೆಗಿರಿಡೆ ಉಪ್ಪುನ ಒಂಜಿ ಗರಡಿ ಕೋಟಿ ಚೆನ್ನಯೆರ್ನ. ಅಂಚ ಮೂಲು ಎದುರುಡು ಬೆರ್ಮೆರ್ನ ಗುಂಡಲ ಉಂಡು. ಅಂಚ ಮೂಲು ಎಂಕುಲು ಬತ್ತುದು ಮೂಲು ಕೈ ಮುಗಿದು ಮಾತ ಪೋಯ. ಅಂಚ ನನೊರ ಏಪ ಮೂಲು ಬರ್ರೆ ತಿಕ್ಕುಂಡು ಗೊತ್ತುಜಾಂಡ ಇನಿ ಬತ್ತಿನ ಅಂತೂ ಎಂಕಲೆಗ್ ಒಂಜಿ ಪುಣ್ಯ ಕ್ಷಣ ಪುಣ್ಯ ಗಳಿಗೆ ಮದಪರೆ ಆವಂದಿನ ಪಂದ್ ಎನ್ನುವೆ ಯಾನ್. ಅಂಚ ಮೂಲು ಬತ್ತುದು ಮಾತ ಎಂಕುಲು ಕೈ ಮುಗಿದು ಬೊಕ ಮುಲ್ತುರ್ದು ಎಂಕುಲು ಪಿದಡಿಯ.
ಉಂಟು.
ಅಂಚನೆ ಎಂಕುಲು ಮುಲ್ತುರ್ದು ಕೊರಗಜ್ಜನ ಆದಿಸ್ಥಳ ಕುತ್ತಾರು ಪದವುಗು ಪೋಯ. ಅಂಚ ಅವ್ಲು ಪೋದು ಅವ್ಲ ಒಂಜಿ ಪರಕೆ ಮಾತ ಪಾಡ್ರೆತ್ತುಂಡು. ಅಂಚಾದ್ ಅವ್ಲು ಪೋದು ಕೈ ಮುಗಿದು ಬತ್ತಿನಿ. ಎಂಕುಲ್ಲ ಒಂಜಿ ಪೋವಂದೆ ಕುತ್ತಾರು ಪದವುಗೊಂಜಿ ಮೂಜಿ ವರ್ಷ ಆಂಡ್ ಪನೊಲಿ. ಧ್ರುವಿ ಅದಗ ಕಿನ್ಯ ಬಾಲೆತ್ತೆ ಅದಗೊರ ಪೋತಿನ. ಅಂಚ ಒಂಜಿ ಪರಕೆಲ ಪಾಡ್ದ್ ಬೊಕ ಅಲ್ತುರ್ದು ಎಂಕುಲು ಬೊಕ ಬೇತೆ ಕಡೆಕ್ ಪೋಯ. ಎಂಕುಲು ಬೊಕ ಒಡೆ ಪೋಯ ಪಂದ್ ನೆಕ್ಸ್ಟ್ ವೀಡಿಯೋಡ್ ಯಾನ್ ನಿಕಲೆಗ್ ಶೇರ್ ಮಲ್ಪುವೆ. ಅಂಚನೆ ಈ ವಿಡಿಯೋ ಇಷ್ಟ ಆಂಡ ಪ್ಲೀಸ್ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. ಸುರು ತೂಪಿನಗುಲೆನ ಚಾನೆಲ್ಗ್ ಸಬ್ಸ್ಕ್ರೈಬ್ ಆಲೆ. ತುಳುವೇದಿಗ್ ಇಂಚನೆ ಸಪೋರ್ಟ್ ಮಲ್ಪುಲೆ. Thank you for watching. Next video ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.